ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ಪರಮ ಪ್ರಶಸ್ತವಾದ ನವರಾತ್ರದ ಆರನೇ ದಿನಕ್ಕೆ ಬಂದಿದ್ದೀವಿ. ಷಷ್ಠಿ, ನವರಾತ್ರಿ ಷಷ್ಠಿ ಅಂತ ಹೇಳ್ತಾರೆ. ಇದನ್ನ ಕಾತ್ಯಾಯನಿ ಷಷ್ಠಿ ಅಂತಲೂ ಹೇಳ್ತಾರೆ. ದುರ್ಗಾ ಪರಮೇಶ್ವರಿಯ ಆವಿರ್ಭಾವದ ಹಿನ್ನೆಲೆಯ ದಿನ ಅಂತ ಹೇಳ್ತಾರೆ. ನಮ್ಮ ನವದುರ್ಗಾ ಸ್ವರೂಪದ ಪ್ರಕಾರ ಚಂಡಿ ಕವಚದಲ್ಲಿ ಬರುತ್ತಲ್ಲ, ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚ ಅಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಹಾಗೆ ನಾವು ನೋಡಿದ್ವಿ, ಅವಳು ಶೈಲಪುತ್ರಿಯಾಗಿ ಹುಟ್ಟಿದ್ದು, ಬ್ರಹ್ಮಚಾರಿಣಿಯಾಗಿ ತಪಸ್ಸನ್ನ ಗೈದಿದ್ದು, ಆಮೇಲೆ ಚಂದ್ರಘಂಟೆಯಾಗಿ ಶಿವನನ್ನು ವರಿಸಿದ್ದು, ಆಮೇಲೆ ಕೂಷ್ಮಾಂಡಾದೇವಿಯಾಗಿ ಗರ್ಭಧರಿಸಿದ್ದು, ಜಗತ್ ಪ್ರಸವಿನಿಯಾದದ್ದು, ಆಮೇಲೆ ಸ್ಕಂದ ಮಾತಾ ಆಗಿ ಕುಮಾರಸ್ವಾಮಿಯ ಮೂಲಕ ಹೇಗೆ ದುಷ್ಟ ಸಂಹಾರ ತಾರಕಾಸುರ ವಧೆಯನ್ನು ಮಾಡಿಸಿದ್ಲು ಅಂತ ನಿನ್ನೆ ನಾವು ನೋಡಿದ್ವಿ. ಇವತ್ತು ನಾವು ನೋಡೋದು ಅವಳ ಕಾತ್ಯಾಯಿನಿ ಸ್ವರೂಪವನ್ನ. ಯುಗಾಂತರಗಳ ನಂತರ ಮಹಿಷಾಸುರ ಅಂತನ್ನುವ ಭಯಂಕರನಾದ ಅಸುರ ಹುಟ್ಟುತ್ತಾನೆ. ಆ ಅಸುರನು ವರಗಳಿಂದ ಬಲಿಷ್ಠನಾಗಿರ್ತಾನೆ. ಆ ವರಗಳಲ್ಲಿ ಅವರು ತ್ರಿಮೂರ್ತಿಗಳಿಂದಾಗ್ಲಿ, ಅಷ್ಟದಿಕ್ಪಾಲಕರಿಂದಾಗ್ಲಿ, ಯಕ್ಷಗಂಧರ್ವ ಕಿನ್ನರ ಕಿಂಪುರುಷರಿಂದಾಗ್ಲಿ ನನ್ನ ವಧೆ ಆಗ್ಬಾರ್ದು ಅಂತೆಲ್ಲ ಒಂದು ಪಟ್ಟಿ ಕೊಡುವಾಗ ನಾರಿಯ ಹೆಸರನ್ನ ಹೇಳೋದಿಲ್ಲ, ನಾರಿ ರೂಪವನ್ನು ಹೇಳೋದಿಲ್ಲ. ಕಶ್ಚಿತ್ ನಾರಿ ಏನ್ ಮಾಡ್ತಾಳೆ ಅಂತನ್ನುವ ಒಂದು ಅಸಡ್ಡೆ, ಸ್ತ್ರೀತ್ವದ ಬಗ್ಗೆ ಒಂದು ಅನಾದರ. ಹಾಗಾಗಿ ಈ ಮಹಿಷಾಸುರನ ಉಪಟಳ ತಾಳಲಾಗದೆ ದೇವತೆಗಳೆಲ್ಲ ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಸೇರ್ತಾರೆ. ಅಲ್ಲಿ ತ್ರಿಮೂರ್ತಿಗಳು ಸೇರ್ತಾರೆ, ಅಷ್ಟದಿಕ್ಪಾಲಕರು, ತಮ್ಮ ಪದವಿ ಭ್ರಷ್ಟ, ಸ್ಥಾನ ಭ್ರಷ್ಟ, ಸ್ವರ್ಗ ಭ್ರಷ್ಟರಾದಂತಹ ಇಂದ್ರಾದಿಗಳು ಬಂದು ಅಲ್ಲಿ ಆ ತ್ರಿಮೂರ್ತಿಗಳಲ್ಲಿ ಮೊರೆ ಹೋಗ್ತಾರೆ, ಏನು ಮಾಡೋದು ಅಂತ. ಆಗ ಬ್ರಹ್ಮ ವಿಷ್ಣು ಮಹೇಶ್ವರರ ಹಣೆಗಣ್ಣಿನಿಂದ ಕೋಪಾಗ್ನಿ ಜ್ವಾಲೆಗಳು ಮೂಡಿ ಬರುತ್ತವೆ. ಆ ಎಲ್ಲ ಜ್ವಾಲೆಗಳು ಒಟ್ಟುಗೂಡಿ ಒಂದು ಅದ್ಭುತವಾದ ನಾರಿ ರೂಪವನ್ನು ತಾಳುತ್ತವೆ. ಆ ನಾರಿ ರೂಪದ ಒಂದೊಂದು ಅಂಗವನ್ನು ಒಂದೊಂದು ದೇವತೆಯ ಸತ್ವದಿಂದ ಅದು ಉಂಟಾಗತ್ತೆ. ಒಂದೊಂದು ಅಂಗವೂ ಒಂದೊಂದು ದೇವತೆಯ ಸತ್ವದಿಂದ ಉಂಟಾಗತ್ತೆ. ಕಣ್ಣು, ಕಿವಿ, ಮೂಗು, ಬಾಯಿ, ಆಕಾರ, ಇಡೀ ಆಕಾರ ಒಂದೊಂದು ದೇವತೆಯ ತೇಜಸ್ಸೇ ಸೇರಿ ಆ ದೇವಿಯ ರೂಪವಾಗತ್ತೆ. ಮತ್ತು ಇಂದ್ರಾದಿ ಎಲ್ಲ ದೇವತೆಗಳ, ತ್ರಿಮೂರ್ತಿಗಳ ವಾಹನಗಳು, ಅವರ ಆಯುಧಗಳು, ಅದರ ಭಾಗವೆಲ್ಲ ಹೋಗಿ ಜಗನ್ಮಾತೆಯಲ್ಲಿ ಸೇರುತ್ತೆ. ಹೀಗೆ ಸಕಲ ದೇವತಾ ಸ್ವರೂಪಗಳು ಸೇರಿ ಜಗನ್ಮಾತೆ ದುರ್ಗೆಯಾಗಿ ಆವಿರ್ಭವಿಸ್ತಾರೆ. ಏನಪ್ಪಾ ಇದು ಎಲ್ಲರ ಶಕ್ತಿ ಅಷ್ಟೇ, ಅವಳು ಸ್ವತಂತ್ರ ಶಕ್ತಿ ಅಲ್ಲ ಅಂದ್ರೆ ಹಾಗಲ್ಲ. ಎಲ್ಲರಲ್ಲೂ ಅಂತರ್ಗತವಾಗಿರುವಂತಹ ಏಕೈಕ ಶಕ್ತಿ ಅವಳೇ ಆಗಿದ್ದಾಳೆ. ಅವಳೇ ಅಷ್ಟದಿಕ್ಪಾಲಕರಾಗಿ, ಅವಳೇ ಬ್ರಹ್ಮ ವಿಷ್ಣು ಮಹೇಶ್ವರರಾಗಿ, ಅವಳೇ ತ್ರಿಶಕ್ತಿಗಳಾಗಿ, ಅವಳೇ ಸಮಸ್ತ ಸೃಷ್ಟಿಯಾಗಿರುವಂಥವಳು. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಅಂತ ಅವಳನ್ನ ಕರೆಯುತ್ತೆ ದುರ್ಗಾ ಸಪ್ತಶತಿ. ಹಾಗೆ ದುರ್ಗಾ ಸಪ್ತಶತಿಯ ಮಧ್ಯಮ ಚರಿತೆಯಲ್ಲಿ ಈ ಕಥೆ ಬರುತ್ತೆ. ಹೇಗೆ ಅವಳು ಈ ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮತ್ತು ದೇವತೆಗಳೆಲ್ಲ ಸೇರಿರುವಾಗ ಅವರೆಲ್ಲರ ಹಣೆಗಣ್ಣಿನ ಕ್ರೋಧಾಗ್ನಿ ಜ್ವಾಲೆಗಳಿಂದ ನಾರಿ ರೂಪವನ್ನ ತಾಳಿ ಅವರೆಲ್ಲರ ಸತ್ವದಿಂದ ಅಂಗಾಂಗಗಳನ್ನು ಪಡೆದು ಅವರೆಲ್ಲರ ಆಯುಧಗಳಿಂದ, ಅವರೆಲ್ಲರ ವಾಹನಗಳಿಂದ ತನ್ನ ವಾಹನಗಳನ್ನು ಆಯುಧಗಳನ್ನು ಪಡೆದು ಜಗನ್ಮಾತೆ ಮಹಿಷಾಸುರನ ವಧೆಗೆ ಸಿದ್ಧವಾಗಿ ಸನ್ನದ್ಧಳಾಗಿ ನಿಲ್ತಾಳೆ. ಆಗ ಅವಳು ದೊಡ್ಡದಾಗಿ ಶಂಖನಾದವನ್ನು ಮಾಡ್ತಾಳೆ. ಆ ಶಂಖನಾದ, ಆ ಯುದ್ಧವಾದ್ಯವಾದಂಥ ಶಂಖನಾದ ತರಂಗಗಳು ಹಾಗೆ ಹಾದು ಹೋಗಿ ಅಲ್ಲೆಲ್ಲೋ ತಾಯಿ ಜಗತ್ತನ್ನೆಲ್ಲ ಗೆದ್ದಿದ್ದೀನಿ ಅನ್ನೋ ಅಹಂಕಾರದಲ್ಲಿ ಮತ್ತನಾಗಿ ಮಲಗಿದ್ದ ಮಹಿಷಾಸುರನಿಗೆ ಕೇಳಿ ಬಂದು ಏನದು ಅಂತ ಎದ್ದು ಬಂದು ನೋಡಿ ಆಶ್ಚರ್ಯಚಕಿತನಾಗ್ತಾನೆ. ನನ್ನನ್ನ ನಾಶ ಮಾಡೋದಕ್ಕೆ ದೇವತೆಗಳು ಒಗ್ಗಟ್ಟಾಗಿದ್ದಾರೆ ಅಂತ ಗೊತ್ತಾಗಿ ತನ್ನ ಸಮಸ್ತ ಸೈನ್ಯವನ್ನ ಅವಳ ಮೇಲೆ ಮುಗಿ ಬೀಳಿಸ್ತಾನೆ. ಚಿಕ್ಷರ, ಭಾಷ್ಕಲ ಮುಂತಾದ ಉದಗ್ರ ಹಾಗೆ ಬಹಳ ಭಯಂಕರವಾದ ಅವನ ಸೈನಿಕರು 60,000, 10,000, 12,000 ಹೀಗೆ ಸಂಖ್ಯೆಯ ಸೈನಿಕರನ್ನ ದೇವಿಯ ಮೇಲೆ ಹಾಕ್ತಾಳೆ. ದೇವಿಯ ಮೇಲೆ ಅವನು ಹಾಯಿಸ್ತಾನೆ. ಆದ್ರೆ ದೇವಿ ಲೀಲಾಜಾಲವಾಗಿ ಅವರನ್ನೆಲ್ಲ ಕತ್ತರಿಸಿ ತುಂಡು ತುಂಡರಾಗಿ ಮಾಡಿಬಿಡ್ತಾಳೆ. ಮಹಿಷಾಸುರ ಸಮಸ್ತ ಸೈನ್ಯವನ್ನ ನಿರಸ್ತಗೊಳಿಸ್ಬಿಡ್ತಾಳೆ ಜಗನ್ಮಾತೆ. ಕೊನೆಗೆ ಮಹಿಷಾಸುರನೇ ಬರ್ತಾನೆ. ಅವನು ಮಾಯಾವಿಯಾಗಿದ್ದ, ಬಹಳ ಶಕ್ತಿಶಾಲಿಯಾಗಿದ್ದ. ಅವನು ಒಮ್ಮೆ ಮಾಹಿಷ ರೂಪವನ್ನು, ಒಮ್ಮೆ ಮನುಷ್ಯ ರೂಪವನ್ನು, ಒಮ್ಮೆ ಸಿಂಹದಂತೆ, ಒಮ್ಮೆ ಗಜದಂತೆ ರೂಪಾಂತರ ಹೊಂದುತ್ತಾ ಆ ಕಾಮರೂಪಿ ರಾಕ್ಷಸನು ದೇವಿಯೊಂದಿಗೆ ದ್ವಂದ್ವ ಯುದ್ಧಕ್ಕೆ ಇಳಿತಾನೆ. ಅವನನ್ನು ಆ ಎಲ್ಲಾ ರೂಪಗಳಲ್ಲೂ ಕೂಡ ಕತ್ತರಿಸಿ ಕತ್ತರಿಸಿ ಹಾಕ್ತಾಳೆ ಜಗನ್ಮಾತೆ. ಮಧ್ಯದಲ್ಲಿ ಜಗನ್ಮಾತೆ ಒಂದು ಬ್ರೇಕ್ ತಗೊಳ್ತಾಳಂತೆ. ಅವಳು ಮಧುಪಾನವನ್ನ ಮಾಡ್ತಾ ಹೇಳ್ತಾಳೆ, ಗರ್ಜ ಗರ್ಜ ಕ್ಷಣ ಮೂಢ ಮಧು ಯಾವತ್ ಪಿಬಾಮ್ಯಹಂ. ನಾನು ಸ್ವಲ್ಪ ಮಧುವನ್ನ ಕುಡಿಯೋ ಹೊತ್ತು ನೀನು ಗರ್ಜಿಸ್ತಾ ಇರು, ಆಮೇಲೆ ಸದ್ಯದಲ್ಲೇ ನಿನ್ನನ್ನು ನಾನು ಸಾಯಿಸ್ತೀನಲ್ಲ. ಗರ್ಜಿಷ್ಯಂತ ಆಶು ದೇವತಾಹ, ಸದ್ಯದಲ್ಲೇ ದೇವತೆಗಳು ಗರ್ಜಿಸೋದಕ್ಕೆ ಶುರು ಮಾಡ್ತಾರೆ ಅಂತ. ಹೀಗೆ ಮಹಿಷಾಸುರನ ವಧೆಯ ಪೂರ್ವದಲ್ಲಿ ಕ್ಷಣಕಾಲ ವಿರಮಿಸಿದಂತಹ ದೇವಿ ಆ ಬಳಿಕ ಅವನೊಂದಿಗೆ ದ್ವಂದ್ವ ಯುದ್ಧಕ್ಕೆ ಇಳಿತಾಳೆ. ಅವನು ಮಹಿಷ ರೂಪದಲ್ಲಿ ಬಂದಾಗ ಅವನ ಕೊಂಬುಗಳನ್ನು ಹಿಡಿದು ನಿವಾರಿಸಿ ಅವನ ಬೀಸಿ ಹಾಕ್ತಾಳೆ. ಆಮೇಲೆ ಅವನು ಮಾನುಷ ರೂಪ ತಾಳ್ತಾನೆ, ಗಜರೂಪ, ಸಿಂಹದ ರೂಪ. ಜಗನ್ಮಾತೆಯ ಸಿಂಹ ಆ ಎಲ್ಲ ದುಷ್ಟ ಅಸುರರನ್ನು ಸೀಳಿ ಸೀಳಿ ತಿಂದು ಸರ್ವನಾಶ ಮಾಡಿಬಿಡತ್ತೆ. ಕೊನೆಗೆ ಜಗನ್ಮಾತೆ ಆ ಮಹಿಷ ರೂಪದಿಂದ ಅವನು ಹೊರಹೊಮ್ಮಿ ಮನುಷ್ಯ ರೂಪಕ್ಕೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅಷ್ಟಮಿ ನವಮಿಗಳ ತಿಥಿಗಳ ಸಂಧಿ ಕಾಲ ಬಂದಿರುತ್ತೆ. ಇದೇ ಶರನ್ನವರಾತ್ರದಲ್ಲಿ ಆ ಒಂದು ಸಮಯದಲ್ಲಿ ಅತ್ಯಂತ ತಾಮಸಿಕ ಸ್ವರೂಪಿಯಾದ ಜಗತ್ತಿನ ಎಲ್ಲ ದೌಷ್ಟ್ಯದ ಒಂದು ಘನೀಭೂತದಂತೆ ಇದ್ದಂತಹ ಮಹಿಷಾಸುರನನ್ನ ತನ್ನ ತ್ರಿಶೂಲದಿಂದ ತಿವಿದು ಸಂಹಾರ ಮಾಡಿಬಿಡ್ತಾಳೆ ಜಗನ್ಮಾತೆ. ಹೀಗೆ ಶರನ್ನವರಾತ್ರದ ಅಷ್ಟಮಿ ನವಮಿಗಳ ಸಂಧಿಯಲ್ಲಿ ಆ ಮಹಿಷಾಸುರನನ್ನ ಸಂಹಾರ ಮಾಡಿದ್ಮೇಲೆ ಅಷ್ಟಮಿ ನವಮಿಗಳ ಸಂಧಿಯಲ್ಲಿ ಅಥವಾ ಆ ಎರಡೂ ದಿವಸಗಳಲ್ಲಿ ಮಹಿಷಾಸುರ ಮರ್ದಿನಿಯನ್ನ ವಿಶೇಷವಾಗಿ ಪೂಜಿಸಲಾಗತ್ತೆ. ಹೀಗೆ ದುಷ್ಟ ದಮನ ಮಾಡಿ ಜಗತ್ತಿನಲ್ಲಿ ಶಾಂತಿನ ನೆಲೆಗೊಳಿಸೋ ಹಾಗೆ ಮಾಡ್ತಾಳೆ. ಇಂದ್ರಾದಿ ದೇವತೆಗಳಿಗೆಲ್ಲ ಅವರವರ ಲೋಕ, ಅವರವರ ಐಶ್ವರ್ಯ ವಾಪಸ್ಸು ಸಿಕ್ಕತ್ತೆ. ಎಲ್ಲ ಕಡೆ ದುಷ್ಟರ ನಾಶವಾಗತ್ತೆ. ಸಜ್ಜನರಿಗೆ ಮತ್ತೊಮ್ಮೆ ಅಭಯ ಸಿಕ್ಕತ್ತೆ. ಧರ್ಮ ನೆಲೆ ನಿಲ್ಲತ್ತೆ, ಎಲ್ಲವೂ ಶಾಂತವಾಗತ್ತೆ, ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತೆ. ಹೀಗೆ ತನ್ನ ಸೃಷ್ಟಿಯಲ್ಲಿ ಹಳಿತಪ್ಪಿ ದುಷ್ಟ ಜನರು ಈ ತರ ಅತಿರೇಕಕ್ಕೆ ಹೋದಾಗ ಜಗನ್ಮಾತೆ ಆವಿರ್ಭವಿಸಿ ದುಷ್ಟ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಮಾಡ್ತಾಳೆ. ಅದಕ್ಕಾಗಿ ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಆವಿರ್ಭವಿಸಿದಂಥ ಈ ದುರ್ಗಾ ಪರಮೇಶ್ವರಿ, ದುರ್ಗಾ ಅಂದ್ರೆ ಕಷ್ಟಗಳನ್ನ, ಬೆಟ್ಟದಂತಹ ಕಷ್ಟಗಳನ್ನು ಹೋಗಲಾಡಿಸುವಂಥವಳು. ಅಂತಹ ದುರ್ಗಾ ಪರಮೇಶ್ವರಿಗೆ ಕಾತ್ಯಾಯನಿ ಅನ್ನುವ ಹೆಸರು ಬರುತ್ತೆ. ಕಾತ್ಯಾಯನ ಮಹರ್ಷಿಯ ಮಗಳಂತೆ ಅವನ ಆಶ್ರಮದಲ್ಲಿ ಜನಿಸಿದ್ಲು, ಹಾಗಾಗಿ ಕಾತ್ಯಾಯನಿ ಅಂತ ಜಗನ್ಮಾತೆಯನ್ನ ಆರಾಧಿಸಲಾಗತ್ತೆ. ಇನ್ನೊಂದು, ನಮ್ಮ ದಕ್ಷಿಣ ಭಾರತದಲ್ಲಿ ಈ ಷಷ್ಠಿಯ ದಿನ ಸರಸ್ವತ್ಯಾವಾಹನೆಯನ್ನ ಮಾಡಲಾಗತ್ತೆ. ನಾವು ನೋಡಿದ ಹಾಗೆ ಮತ್ತೊಂದು ಸಂಪ್ರದಾಯದ ಪ್ರಕಾರ ನವರಾತ್ರದ ಮೊದಲ 3 ದಿನ ಮಹಾಲಕ್ಷ್ಮಿ, ಮಧ್ಯದ 3 ದಿನ ಮಹಾಕಾಳಿ, ಕೊನೆಯ 3 ದಿನ ಮಹಾ ಸರಸ್ವತಿಯಾಗಿ ಆರಾಧಿಸುವಂತಹ ಒಂದು ಕ್ರಮವಿದೆ. ಈ ಷಷ್ಠಿಯ ಸಾಯಂಕಾಲ ಅಥವಾ ಷಷ್ಠಿಯ ಮಧ್ಯದಲ್ಲೂ ಅಥವಾ ಕೆಲವೊಮ್ಮೆ ಮೂಲಾ ನಕ್ಷತ್ರವನ್ನು ನೋಡಿಕೊಂಡು ಸರಸ್ವತಿ ಆವಾಹನೆಯನ್ನ ಮಾಡಲಾಗತ್ತೆ. ಮಹಾ ಸರಸ್ವತಿಯಾಗಿ ಜ್ಞಾನಮಯಿಯಾಗಿ ಜಗನ್ಮಾತೆಯನ್ನ ನಾವು ಸ್ವಾಗತಿಸ್ತೇವೆ. ಕೆಲವರು ಸಪ್ತಮಿಯ ದಿನ ಸರಸ್ವತಿಯ ಪೂಜೆಯನ್ನ ಮಾಡ್ತಾರೆ. ನಮ್ಮ ಕಡೆ ಕರ್ನಾಟಕದ ಕಡೆ ಸರಸ್ವತಿ ಪೂಜೆ ಅಂದ್ರೆ ನಮ್ಮೆಲ್ಲರ, ನಮ್ಮ ಮಕ್ಕಳ, ನಮ್ಮ ಅಧ್ಯಯನದ ಪುಸ್ತಕಗಳೇನಿವೆ, ನಾವು ಕಲಿತಾ ಇರುವಂತಹ ವಿದ್ಯೆಗಳಿರ್ಬೋದು, ಅದು ಶಾಸ್ತ್ರಾದಿ ವಿದ್ಯೆಗಳಿರ್ಬೋದು, ಅಥವಾ ನಮ್ಮ ಕಲಾದಿಗಳಿರ್ಬೋದು, ಸಂಗೀತ ನೃತ್ಯಾದಿಗಳಿರ್ಬೋದು, ನಮ್ಮ ಕುಂಚ, ನಾವು ಚಿತ್ರಕಲೆ ಮಾಡೋರಾದ್ರೆ ಕುಂಚಗಳನ್ನ, ನಮ್ಮ ಲೇಖನಿಗಳನ್ನ, ಆಮೇಲೆ ನಮ್ಮ ಪುಸ್ತಕಗಳನ್ನ, ವಾದ್ಯಗಳನ್ನ ಎಲ್ಲವನ್ನ ಜೋಡಿಸಿ ತನ್ಮಧ್ಯೆ ಸರಸ್ವತಿಯನ್ನ ಮೂಲ ಮೂರ್ತಿಯನ್ನ ಇಟ್ಟು ಅವಳನ್ನ ಆವಾಹಿಸಿ ಸರಸ್ವತಿಯನ್ನ ವಿಶೇಷವಾಗಿ ಷೋಡಶೋಪಚಾರ ಪೂಜೆಗಳ ಮೂಲಕ ಪೂಜಿಸಲಾಗತ್ತೆ. ಅದಾದ ಮೇಲೆ ಸರಸ್ವತಿಗಾಗಿ ವಿಶೇಷವಾದ ಸಜ್ಜಪ್ಪ ಇತ್ಯಾದಿಗಳನ್ನ ನೈವೇದ್ಯಕ್ಕಾಗಿ ಮಾಡಲಾಗತ್ತೆ. ಗೀತ ನೃತ್ಯಗಳ ಮೂಲಕ ಇಡೀ ದಿನ ಗೀತಗೋಷ್ಠಿಗಳನ್ನ, ನೃತ್ಯಗೋಷ್ಠಿಗಳನ್ನ, ಕಾವ್ಯಗೋಷ್ಠಿಗಳನ್ನ, ಶಾಸ್ತ್ರಗೋಷ್ಠಿಗಳನ್ನ ಮಾಡೋದ್ರ ಮೂಲಕ ವಾಗ್ಮಯಿಯಾದಂಥ, ವಾಗ್ದೇವಿಯಾದಂಥ ಸರಸ್ವತಿಯನ್ನು ಆರಾಧಿಸುವಂಥ ಕ್ರಮವೂ ನಮ್ಮಲ್ಲಿ ಉಂಟು. ಷಷ್ಠಿ ಅಥವಾ ಸಪ್ತಮಿ ಅಥವಾ ಎರಡೂ ದಿವಸಗಳಲ್ಲಿ ವಿಶೇಷವಾಗಿ ಸರಸ್ವತಿಯ ಪೂಜೆಯನ್ನ ಮಾಡೋದುಂಟು. ಸರ್ವಶುಕ್ಲ ಸರಸ್ವತಿಯವಳು ಸಂಪೂರ್ಣ ಶ್ವೇತ ವಸ್ತ್ರವನ್ನ ಧರಿಸಿ ಅವಳು ಮುತ್ತಿನ ಅಲಂಕಾರಗಳನ್ನು ಮಾಡಿಕೊಂಡು ಬಿಳಿಯ ಹೂಗಳನ್ನು ಧರಿಸಿ, ಬೆಳ್ಳಿಯ ವೀಣೆಯನ್ನು ಧರಿಸಿ, ಬೆಳ್ಳಿಯ ಮತ್ತು ಮುತ್ತಿನ ಆಭರಣಗಳನ್ನು ಧರಿಸಿ ಸರ್ವಶುಕ್ಲ ಆಗಿ ಅವಳು ನಮ್ಮ ಮುಂದೆ ಕಾಣಿಸ್ಕೊಳ್ತಾಳೆ. ಅಂತಹ ಸರಸ್ವತಿಯನ್ನ ಧ್ಯಾನಿಸುವಂತ ದಿವಸವೂ ಆಗಿದೆ ಈ ಷಷ್ಠಿಯ ದಿನ ಹಾಗೂ ಷಷ್ಠಿ ಮತ್ತು ಸಪ್ತಮಿಗಳ ದಿನ. ಹೀಗೆ ಆ ಜಗನ್ಮಾತೆ ದುರ್ಗೆಯಾಗಿ, ಲಕ್ಷ್ಮಿಯಾಗಿ, ಕಾತ್ಯಾಯಿನಿಯಾಗಿ, ಸರಸ್ವತಿಯಾಗಿ ನಾನಾ ರೂಪಗಳಲ್ಲಿ ಆವಿರ್ಭವಿಸಿ ನಮ್ಮೆಲ್ಲರನ್ನ ಅನುಗ್ರಹಿಸ್ತಾಳೆ. ಇವತ್ತು ಕಾತ್ಯಾಯಿನಿ ದೇವಿ ಹಾಗೂ ಮಹಾಸರಸ್ವತಿ ದೇವಿ ನಮ್ಮನ್ನೆಲ್ಲ ಆಶೀರ್ವದಿಸಲಿ ಅಂತ ಪ್ರಾರ್ಥಿಸೋಣ. ಮತ್ತೊಮ್ಮೆ ಎಲ್ರಿಗೂ ಮಹಾನವರಾತ್ರದ 6ನೇ ದಿವಸದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.